ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕುಸುಮ ಎಣ್ಣೆ ಬಟ್ಲನ್ನ ತಗೊಂಡು ಬಂದು ಸುನಂದ ಹತ್ರ ಕುತ್ಕೊಳ್ತಾರೆ. ಆಗ ಸುನಂದ, ನೋಡಿ ಬಿಕ್ತಿಯಮ್ಮ, ಇದೆಲ್ಲ ನನಗೆ ಇಷ್ಟ ಆಗಲ್ಲ, ನನಗೆ ಹಚ್ಬೇಡಿ ಅಂತ ಹೇಳ್ತಾಳೆ. ಆಗ ಸುನಂದ, ನಿಮ್ಮ ನೋವು ನಿಮ್ಮ ಕಾಳಜಿ ಎಲ್ಲ ನನಗೆ ಅರ್ಥ ಆಗುತ್ತೆ, ಇಲ್ಲಿ ನೋಡಿ ನಮಗೂ ಅಷ್ಟೇ ಭಾಗ್ ಅಷ್ಟೇ ಭಾಗ್ಯ ಒಂಟಿಯಾಗಿ ಬದುಕಬೇಕು ಅಂತ ನಮಗೇನೂ ಇಷ್ಟ ಇಲ್ಲ, ಹಾಗಂತ ಅವಳು ತಂತನನ ಬಿಟ್ಟು ಬದುಕಬೇಕಾ, ಇದು ಸರಿನಾ, ನಿಮಗೆ ಒಪ್ಕೆನಾ, ನಿಮ್ಮ ಮಾತಿಂದ ಇರೋ ಕಾಳಜಿ ನಮ್ಗೆ ಅರ್ಥ ಆಗುತ್ತೆ, ಆದರೆ ನಮ್ಮ ನಡವಳಿಕೆ ಹಿಂದೆ ಇರುವ ಉದ್ದೇಶ ನಿಮಗೆ ಅರ್ಥ ಆಗಬೇಕು ಅಷ್ಟೇ, ಬೇಜಾರು ಮಾಡ್ಕೋಬೇಡಿ ಸುನಂದ, ಇವತ್ತು ಹಬ್ಬ, ಯುಗಾದಿ ಹಬ್ಬ, ಈ ಕೋಪ ಎಲ್ಲ ಬಿಟ್ಟು ನಿಮ್ಮ ಅಕ್ಕ ನಿಮಗೆ ಎಣ್ಣೆ ಹಚ್ತಿದ್ದಾಳೆ ಅಂತ ಅಂದ್ಕೊಂಡು ಹಚ್ಚಿಸ್ಕೊಳ್ಳಿ. ಅದಕ್ಕೆ ಸುನಂದ ಏನೂ ಮಾತಾಡೋದಿಲ್ಲ. ಆಗ ಕುಸುಮ ನನ್ನ ಮಾತಿಗೆ ನಿಮ್ಮ ಒಪ್ಪಿಗೆ ಒಪ್ಕೊಂಡಿದ್ದಾರೆ ಅಂತ ಅಂದ್ಕೊಂಡು ಸ್ವಲ್ಪ ಎಣ್ಣೆನ ತಗೊಂಡು ಅವ್ರ ತಲೆ ಅವ್ರ ನೆತ್ತಿಗೆ ಹಾಕಿ ಚೆನ್ನಾಗಿ ತಟ್ಟಕ್ಕೆ ಶುರು ಮಾಡ್ತಾರೆ. ಅದನ್ನು ನೋಡಿಕೊಂಡು ಮನೆಯವರೆಲ್ಲ ತುಂಬಾ ಖುಷಿಯಾಗುತ್ತೆ. ಆಗ ಸುಂದ್ರಿ, ಇದು ಅಪಾರವಾದ ಸಂಗಮ, ಇದು ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ಹೇಳಿಬಿಟ್ಟು ಎಲ್ಲರೂ ಖುಷಿ ಪಟ್ಕೊಂಡು ಚಪ್ಪಾಳೆ ಹೊಡಿತಾ ಇರ್ತಾರೆ. ಇನ್ನೊಂದು ಕಡೆ ಶ್ರೇಷ್ಠ ತಾಂಡವ್ಗೆ ಎಣ್ಣೆ ಹಚ್ ಹಚ್ಬಿಟ್ಟು ತಿಕ್ತಾ ಇರ್ತಾಳೆ. ಆದರೆ ಶ್ರೇಷ್ಠ ಮನಸ್ಸೊಳಗೆ ಯಾವ ಡಬ್ಬ ನನ್ನ ಮಗ ಕಂಡಿಡಿದ್ನಪ್ಪ, ಈ ಎಣ್ಣೆ ಸ್ನ ಎಣ್ಣೆ ಹಚ್ಚೋದೆಲ್ಲ, ಇರೋದು ಒಂದು ದಿನ ರಜಾ, ಎಂಜಾಯ್ ಮಾಡಿ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಅದರಲ್ಲಿ ಈ ಹಬ್ಬ ಎಣ್ಣೆ ಹಚ್ ಹಚ್ಚೋ ಕಾರ್ಯಕ್ರಮ ಬೇರೆ ಅಂತ ಮನಸ್ಸೊಳಗೆ ಬೈಕೋತಾ ಇರ್ತಾಳೆ. ಈ ಕಡೆ ತಾಂಡವ್, ಶ್ರೇಷ್ಠ ಎಷ್ಟು ಚೆನ್ನಾಗಿ ಎಣ್ಣೆ ಹಚ್ತಿದ್ಯಾ ಗೊತ್ತಾ, ಸೂಪರ್ ಶ್ರೇಷ್ಠ, ಆಫೀಸಲ್ಲಿ ಸಖತ್ತಾಗಿ ಕೆಲಸ ಮಾಡ್ತೀಯಾ, ಮನೇಲೂ ಸೂಪರಾಗಿ ಕೆಲಸ ಮಾಡ್ತೀಯಾ, ಈ ಕೆಲಸನೂ ಚೆನ್ನಾಗಿ ಮಾಡ್ತೀಯಾ, you are the best wife, ನಿಜ ಹೇಳ ನೀನು ನನ್ನ ಲೈಫಲ್ಲೇ ಬೆಸ್ಟ್ ಚಾಯ್ಸ್ ಅನ್ನಿ ಅಂತ ತಾಂಡವ್ ಹೇಳ್ತಾನೆ. ಆಗ thank you Tandav, thank you so much, ಇದನ್ನೆಲ್ಲ ಮಾಡ್ತಾ ಇರೋದು ನಿನಗೋಸ್ಕರ, ಅದು ಏನೇ ಆಗಿರಲಿ ತಾಂಡವ್, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇದ್ದೀನಿ, ನಾನಂತೂ ನಿನ್ನ ಬಿಟ್ಕೊಡಲ್ಲ ತಾಂಡವ್, ನಿನ್ನ ಜೊತೆನೇ ಇರ್ತೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಓ ನನಗೋಸ್ಕರ ಏನು ಬೇಕಾದರೂ ಮಾಡ್ತೀಯಾ ಅಂತ ತಾಂಡವ್ ಕೇಳ್ತಾನೆ. ಆಗ ಶ್ರೇಷ್ಠ ಹಾಂ ಅಂತ ಹೇಳ್ತಾಳೆ. ಓಕೆ ಶ್ರೇಷ್ಠ, ಹಾಗಾದರೆ ನಾನೊಂದು ಕೇಳ್ತೀನಿ, ನೀನು ಅದನ್ನು ಮಾಡಿಕೊಡ್ಬೇಕು ಓಕೆನಾ ಅಂತ ತಾಂಡವ್ ಕೇಳ್ತಾನೆ. ಅಫ್ಕೋರ್ಸ್ ತಾಂಡವ್, ನಿನ್ ನಿನಗೋಸ್ಕರ ಏನು ಬೇಕಾದರೂ ಮಾಡಿಕೊಡ್ತೀನಿ, ಏನು ಕೇಳು ಅಂತ ಹೇಳ್ತಾರೆ. ನಾನು ಅದನ್ನು ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಾರೆ. ಹೌದಾ, ಡನ್, ಹಾಗಾದರೆ ನನಗೋಸ್ಕರ ಇವತ್ತು ಒಳ್ಳೆ ಹಬ್ಬದ ಊಟ ರೆಡಿ ಮಾಡು, ಅದನ್ನು ತಿನ್ನಬೇಕು ಅಂತ ತುಂಬಾ ಆಸೆ ಆಗ್ತಾಯಿದೆ, ಹಬ್ಬದ ಊಟ ಓಕೆನಾ, ಸೂಪರಾಗಿರೋ ಹಬ್ಬದ ಊಟ ಮಾಡು ಆಯಿತಾ ಅಂತ ತಾಂಡವ್ ಹೇಳ್ತಾನೆ. ಆಗ ಶ್ರೇಷ್ಠಗೆ ತುಂಬಾ ಶಾಕ್ ಆಗುತ್ತೆ. ಆಗ ಶ್ರೇಷ್ಠ ಗೊಡಗ್ತಾ, ಅಯ್ಯೋ ಇದು ಬೇರೆನಾ, ಅಲ್ಲಿಂದ ಎಲ್ಲಿಂದ ತರಿಸ್ಲಪ್ಪ ಅಂತ ಹೇಳಿ ಅಂತ ಅಂದ್ಕೊಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡು ತಾಂಡವ್, ಅನಿ ಏನಾದರೂ ಹೇಳ್ದಾ ಅಂತ ಕೇಳ್ತಾನೆ. ಏನಿಲ್ಲ ತಾಂಡವ್, ಮಾಡೋಣ ಅಂತ ಅಂದೆ, ಈ ಎಡ್ ಮಸಾಜ್ ಮುಗೀಲಿ ಆಮೇಲೆ ಮಾಡೋಣ ಅಂತ ಹೇಳ್ತಾ ಹೇಳ್ತಾಳೆ. ಆಗ ತಾಂಡವ್ ಸರಿ ಶ್ರೇಷ್ಠ ಅಂತ ಹೇಳಿ ಹೇಳ್ತಾನೆ. ಆ ಕಡೆ ತನ್ವಿ ಮತ್ತು ಅವಳ ಫ್ರೆಂಡ್ಸು ಎಲ್ಲರೂ ರೆಸಾರ್ಟ್ ಬಂದಿರ್ತಾರೆ. ನಂತರ ರೆಸಾರ್ಟ್ ಸ್ವಿಮ್ಮಿಂಗ್ ಪೂಲ್ನ ನೋಡಿಕೊಂಡು ಫ್ರೆಂಡ್ಸ್ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಇದೆ ಆಟ ಆಡೋಣ ಅಂತ ಕೇಳಿದಾಗ, ಏ ಆಮೇಲೆ ಆಟ ಆಡೋಣ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಹುಡುಗರ ಗ್ಯಾಂಗ್ ಕೂಡ ಬರುತ್ತೆ. ಹುಡುಗರನ್ನ ನೋಡಿಕೊಂಡು ರೇಗ್ಸ್ ಹುಡುಗಿರ್ನ ನೋಡಿಕೊಂಡು ರೇಗ್ಸೋದಕ್ಕೆ ಶುರು ಮಾಡ್ತಾರೆ. ಆಗ ತನ್ವಿ ಇವರನ್ನೆಲ್ಲ ಇವರೆಲ್ಲ ಯಾಕೆ ಬಂದಿದ್ದಾರೆ ಅಂತ ಕೇಳ್ತಾಳೆ. ಈಗ ಗೊತ್ತಿಲ್ಲ ಕಣೆ, ನಾವೆಲ್ಲ ಬರೋದು ಗೊತ್ತಾಗಿ ಬಂದಿರಬೇಕು ಅಂತ ಅನಿಸುತ್ತೆ. ಸರಿ ಆಯಿತು, ಅವರಿಷ್ಟಕ್ಕೆ ಅವರಿರಲಿ, ನಮ್ಮ ಇಷ್ಟಕ್ಕೆ ನಾವಿರೋಣ, ಬಟ್ ನಾವೆಲ್ಲರೂ ಜೊತೆಗಿರೋಣ ಅಂತ ಹೇಳಿ ತನ್ವಿ ಹೇಳ್ದಾಗ ಸರಿ ಕಣೆ ಆಯಿತು, ನಾವೆಲ್ಲರೂ ಜೊತೆಗಿರೋಣ ಅಂತ ಹೇಳಿ ತನ್ವಿ ಫ್ರೆಂಡ್ಸ್ ಕೂಡ ಹೇಳ್ತಾರೆ. ಇನ್ನೊಂದು ಕಡೆ ಭಾಗ್ಯ ದೇವ್ರ ಮುಂದೆ ದೀಪ ಹಚ್ಚಿ ದೇವ್ರಿಗೆ ಚೆನ್ನಾಗಿ ಅಲಂಕಾರ ಮಾಡಿ ಆರತಿ ಬೆಳಗಿ ಆ ಆರತಿನ ಮನೆಯವ್ರಿಗೆಲ್ರಿಗೂ ಕೊಡ್ತಾಳೆ. ನಂತರ ಬೇವು ಬೆಲ್ಲ ತಗೊಂಡು ಬಂದು ಬೇವು ಬೆಲ್ಲನ ನಮ್ಮ ಬೇವು ಬೆಲ್ಲ ನಮ್ಮ ಜೀವನದಲ್ಲಿ ಇವತ್ತು ಮಾತ್ರ ಅಲ್ಲ, ಯಾವತ್ತಿಗೂ ಹೀಗೆ ಇರಲಿ, ನಾವೆಲ್ಲರೂ ಖುಷಿಯಿಂದ ಸಿಹಿನ ಎಷ್ಟು ಖುಷಿಯಿಂದ ಸ್ವೀಕಾರ ಮಾಡ್ತೀವೋ ಅಷ್ಟೇ ಕಹಿನೂ ಖುಷಿಯಿಂದ ಸ್ವೀಕಾರ ಮಾಡೋಣ. ಹೌದು, ನಮ್ಮ ಜೀವನದಲ್ಲಿ ನಿಮ್ಮೆಲ್ಲರ ಜೀವನದಲ್ಲೂ ಹೀಗೆ ಸ್ವಲ್ಪ ಕಹಿನೇ ಜಾಸ್ತಿ ಆಗಿದೆ. ಆ ಕಹಿ ಎಲ್ಲ ಸಿಹಿಯಾಗಿ ಪರಿವರ್ತನೆ ಆಗಲಿ, ಅದಕ್ಕೆ ನಾವೆಲ್ಲರೂ ಒಟ್ಟಾಗಿ ಸಮಸ್ಯೆಗಳನ್ನು ಎದುರಿಸೋಣ, ಎಲ್ಲನೂ ನೆಮ್ಮದಿಯಿಂದ ತಾಳ್ಮೆಯಿಂದ ತಗೊಳ್ಳೋಣ, ಸರಿನಾ ಅಂತ ಭಾಗ್ಯ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ತನ್ವಿ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಒಬ್ಬ ಹುಡುಗ ಬಂದು ಕೈ ಹಿಡ್ಕೊಂಡು ಕೈ ಅಡ್ಡ ಹಾಕಿ ನಿಲ್ಲಿಸ್ತಾನೆ. ಹಾಯ್ ತನ್ವಿ ಅಂತ ಹೇಳ್ತಾನೆ. ಆಗ ತನ್ವಿನೂ ಹಾಯ್ ಪೃಥ್ವಿ ಅಂತ ಹೇಳ್ತಾಳೆ. Tanvi, you are looking so beautiful ಇದನ್ನು ಕೇಳಿ ಅಂತ ಹೇಳ್ತಾನೆ. ಇದನ್ನು ಕೇಳಿಸ್ಕೊಂಡು ತನ್ವಿ ಅಲ್ಲಿಂದ ಹೊರಟೋಗ್ತಾಳೆ. ಆ ಕಡೆ ಭಾಗ್ಯ ಬೇವು ಬೆಲ್ಲನ ಕೊಡ್ತಾರೆ. ಆಗ ಧರ್ಮ ಮಗಳಿಗೆ ಸರಿಯಾಗಿ ಹೇಳ್ದೆ, ಮಗಳೇ ಸರಿಯಾಗಿ ಹೇಳ್ದೆ, ಒಳ್ಳೆ ಪ್ರಯತ್ನ ಅನ್ನೋದಿದ್ರೆ ನಾವು ಏನು ಬೇಕಾದರೂ ಸಾಧಿಸ್ಬೋದು ಅಂತ ಸಾಧಿಸ್ಬೋದು. ಹಾಗೆ ಕುಸ್ಮನ್ಗೂ ಕೊಡ್ತಾರೆ. ನಂತರ ಸುನಂದ ಮುಂದೆ ಬಂದು ಬೇವು ಬೆಲ್ಲ ಹಿಡ್ದಾಗ, ಆದರೆ ಏನು ಮಾಡೋದು, ನನ್ನ ಮಗಳ ಜೀವನದಲ್ಲಿ ಬರೀ ಬೇವೇ ಇದೆಯಲ್ಲ ಅಂತ ಹೇಳ್ತಾಳೆ. ಅಮ್ಮ ಅದು ಅಂತ ಭಾಗ್ಯ ಹೇಳೋಕ್ಕೆ ಬರೋ ಅಷ್ಟೊತ್ರ ಅಷ್ಟೊತ್ತರಲ್ಲಿ ಫೋನ್ ಬರುತ್ತೆ. ಫೋನ್ ರಿಂಗ್ ಆಗುತ್ತೆ. ಅಷ್ಟರಲ್ಲಿ ಫೋನ್ ಭಾಗ್ಯ ಹೋಗಿ ಫೋನ್ ರಿಸೀವ್ ಮಾಡ್ತಾಳೆ. ಹೌದು ಸರ್, ಇದು ಮನೆ ಕೈತುತ್ತು ಮನೆ ಸರ್ವಿಸ್ ಅನ್ ಹೇಳಿ, ಹಾಂ ಹಾಂ ಅಂತ ಹೇಳಿ ಕೇಳ್ತಾಳೆ. ಸರ್ ಖಂಡಿತವಾಗಿ ಮಾಡಿಕೊಡ್ತೀವಿ, ಹೌದು ಸರ್, ಹಬ್ಬದ ಊಟನೇ ಮಾಡಿಕೊಡ್ತೀವಿ, ಖಂಡಿತ ಸರ್, ಖಂಡಿತ. ಎಷ್ಟು ಜನಕ್ಕೆ ಸರ್ ಅಂತ ಕೇಳ್ತಾಳೆ. ಆಗ್ಬೋದು ಸರ್, ಹೋ ಆಗ್ಬೋದು, thank you sir ಅಂತ ತುಂಬ ಚೆನ್ನಾಗೇ ಮಾಡಿಕೊಡ್ತೀವಿ ಅಂತ ಖುಷಿಯಿಂದ ಭಾಗ್ಯ ಫೋನ್ ಕಟ್ ಮಾಡ್ತಾಳೆ. ನಂತರ ಪೂಜಾ ಮತ್ತು ಗುಂಡಣ್ಣ ಏನಾಯಿತು ಅಂತ ಕೇಳ್ತಾರೆ. ಏನಾಯಿತು ಅಕ್ಕ, ತುಂಬಾ ಖುಷಿಯಿಂದ ಖುಷಿಯಾಗಿದೆಯಲ್ಲ ಅಂತ ಕೇಳ್ತಾಳೆ. ಗುಂಡಣ್ಣನು ಏನಮ್ಮ ಅಷ್ಟೊಂದು ಖುಷಿಯಾಗಿದೆಯಾ, ಏನದು ಗುಡ್ ನ್ಯೂಸ್ ಅಂತ ಕೇಳ್ತಾಳೆ. ಹೌದು ಗುಂಡಣ್ಣ, ತುಂಬಾ ತುಂಬಾ ದೊಡ್ಡ ಗುಡ್ ನ್ಯೂಸ್ ಇದು ಅಂತ ಹೇಳ್ತಾಳೆ. ಏನು ಮಗಳೇ ಅದು ಅಂತ ಧರ್ಮ ಕೇಳ್ತಾನೆ. ಮಾವ, ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ಒಳ್ಳೆ ಅವಕಾಶ ಸಿಕ್ಕಿದೆ, ಇದನ್ನೇ ಇದನ್ನೇನಾದರೂ ನಾವು ಇವತ್ತು ಚೆನ್ನಾಗಿ ಮಾಡಿಕೊಟ್ರೆ ತುಂಬಾ ಇನ್ನೂ ಒಳ್ಳೆ ಅವಕಾಶ ಸಿಗುತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಆಗ ಸ್ವಲ್ಪ ಬಿಡಿಸಿ ಹೇಳ್ಬಾರ್ದಾ ಅಂತ ಅಂತ ಅದೇನದು ಒಗ್ಗ ಒಗಟು ಒಗಟು ಥರ ಮಾತಾಡ್ತಿದ್ಯಲ್ಲ ನೀನು ಅಂತ ಕುಸುಮ ಹೇಳ್ತಾಳೆ. ಆಗ ಅತ್ತೆ ಒಂದು ಕಡೆ ಯುಗಾದಿ ಹಬ್ಬಕ್ಕೆ ನಾವೇ ಅಡುಗೆ ಮಾಡಿಕೊಡ್ಬೇಕಂತೆ, ನಾವಿವತ್ತು ಚೆನ್ನಾಗಿ ಅಡುಗೆ ಮಾಡಿಕೊಟ್ರೆ ಇನ್ನು ಮುಂದೆ ನಮಗೆ ಆರ್ಡರ್ ಕೊಡ್ತಾರಂತೆ ಅಂತ ಹೇಳ್ತಾಳೆ. ಆಗ ಸುಂದ್ರಿ, ಸೂಪರ್ ಭಾಗ್ಯ, ಹಬ್ಬದ ದಿನನೇ ಒಳ್ಳೆ ಲಾಟ್ರಿ, ಹೇಗೂ ಹಬ್ಬದ ಅಡುಗೆ ಮಾಡ್ತಿದ್ಯಾ, ಸ್ವಲ್ಪ ಜಾಸ್ತಿನೇ ಮಾಡು, ನನಗೂ ಎಕ್ ಸ್ವಲ್ಪ ಎಕ್ಸ್ಟ್ರಾ ತಿನ್ನೋದಕ್ಕೆ ಸಿಗುತ್ತೆ ಅಂತ ಸುಂದ್ರಿ ಹೇಳ್ತಾಳೆ. ಖಂಡಿತ ಪು ಮಾಡ್ತೀನಿ ಸುಂದ್ರಕ್ಕ, ಆದರೆ ಕೆಲಸ ತುಂಬಾ ಇದೆ, ಎಲ್ಲರೂ ಫಟ್ ಫಟ್ ಅಂತ ಕೆಲಸ ಮುಗಿಸ್ಬೇಕು ಅಂತ ಭಾಗ್ಯ ಹೇಳ್ತಾಳೆ.
ಅದನ್ನು ಕೇಳ್ತಿದ್ಯಲ್ಲ ಭಾಗ್ಯ, ಎಲ್ಲರೂ ಸೇರಿ ಪಟಾಪಟ್ ಅಂತ ಮಾಡಿ ಮುಗ್ಸ ಮುಗಿಸ್ಬಿಡೋಣ. ಸುಂದ್ರಿ, ಪೂಜಾ, ಗುಂಡಣ್ಣ ಎಲ್ಲರೂ ಬಂದು ಭಾಗ್ಯನ ಗಟ್ಟಿಯಾಗಿ ತಪ್ಕೊತಾಳೆ. ಆಗ ಸುನಂದ ಮತ್ತೆ, ನೋಡು ಭಾಗ್ಯ, ಇವತ್ತು ಒಂದು ದಿನ ನಿನಗೆ ಊಟದ ಆರ್ಡ್ರ್ ಸಿಕ್ಕಿದೆ, ಅದನ್ನೇ ಗೆಲುವು ಅಂತ ಅನ್ಕೋಬೇಡ, ಎಷ್ಟೊಂದು ಖುಷಿ ಬೇಕಾಗಿಲ್ಲ ಅಂತ ಸುನಂದ ಹೇಳ್ತಾಳೆ. ಅಮ್ಮ, ನಿನಗೆ ನಾನು ಅವತ್ತೇ ಹೇಳಿದ್ನಲ್ಲ, ನನಗಾಗಲಿ ನಿನಗಾಗಲಿ ನಾಳೆ ಏನು ಅಂತ ಯಾರಿಗೂ ಗೊತ್ತಿಲ್ಲ ಅಮ್ಮ, ನಾವೆಲ್ಲರೂ ಇವತ್ತಿನ ಗಿಫ್ಟ್ ಅಂತ ಅಂದ್ಕೊಂಡು ಬದುಕ್ತಾ ಇದ್ದೀವಿ ಅಂತ ಭಾಗ್ಯ ಹೇಳ್ತಾಳೆ. ಧರ್ಮ, ಸುನಂದ ಅವರೇ, ಇವತ್ತು ಯುಗಾದಿ, ನಮ್ಮ ಸಂಸ್ಕೃತಿಯಲ್ಲಿ ಇದು ಹೊಸ ವರ್ಷ, ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ ಅಲ್ವಾ? ನಮ್ಮ ಭಾಗ್ಯ ಕೆಲಸಕ್ಕೆ ಪ ಒಳ್ಳೆ ಪ್ರತಿಫಲ ಸಿಗ್ತಾ ಇದೆ. ಭಾಗ್ಯ ಜೀವನದಲ್ಲಿ ಇವತ್ತಿಂದ ಹೊಸ ಪರ್ವ ಕಾಣಿಸ್ತಾ ಇದೆ, ಎಲ್ಲನೂ ಒಳ್ಳೇದಾಗತ್ತೆ ಸುನಂದ ಅವರೇ, ಏನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾನೆ. ಭಾಗ್ಯ ಕೂಡ ಇವತ್ತಿಂದ ಹೊಸ ವರ್ಷ, ಹೊಸ ಆರಂಭ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಬೇಗ ಅಂತ ಹೇಳಿಬಿಟ್ಟು ಭಾಗ್ಯ ಖುಷಿಯಿಂದ ಅಡುಗೆ ಮನೆ ಕಡೆ ಹೋಗ್ತಾಳೆ. ಇನ್ನೊಂದು ಕಡೆ ತನ್ವಿ ಸೈಲೆಂಟಾಗಿ ನಿಂತ್ಕೊಂಡಿರ್ತಾಳೆ. ಹುಡುಗರು ಎಲ್ಲ ಅವಳನ್ನೇ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ತನ್ವಿ ಫ್ರೆಂಡ್ಸ್, ತನ್ವಿ ಬಾ ನಾವೆಲ್ಲ ಎಂಜಾಯ್ ಮಾಡೋಣ ಅಂತ ಹೇಳಿದಾಗ, ನನಗೆ ಮೂಡಿಲ್ಲ ಕಣೆ, ನೀವು ಹೋಗಿ ಎಂಜಾಯ್ ಮಾಡಿ ಅಂತ ತನ್ವಿ ಹೇಳ್ತಾರೆ. ಇಲ್ಲ ಕಣೆ, ನಾವು ಬಂದಿರೋದೇ ಎಂಜಾಯ್ ಮಾಡೋದಕ್ಕೆ, ನೀನು ಬರಲ್ಲ ಅಂತ ಹೇಳಿದ್ರೆ ಹೇಗೆ, ಡ್ಯಾ ಬಾ ಒಟ್ಟಿಗೆ ಡ್ಯಾನ್ಸ್ ಆಡೋಣ ಅಂತ ಹೇಳಿ ತನ್ವಿ ಫ್ರೆಂಡ್ಸ್ ಕರೀತಾರೆ. ಏ ನಂಗೆ ಡ್ಯಾನ್ಸ್ ಬರಲ್ಲ ಕಣೆ, ನೀವು ಹೋಗಿ ಅಂತ ಹೇಳ್ತಾಳೆ. ಈ ತನ್ವಿ ಈ ಸುಳ್ಳೆಲ್ಲ ಹೇಳಬೇಡ, ಬಾ ಡ್ಯಾನ್ಸ್ ಮಾಡಲೇ ಮಾಡಲೇಬೇಕು ಅಷ್ಟೇ ಅಂತ ಹೇಳಿ ಫ್ರೆಂಡ್ಸ್ ಎಲ್ಲ ಹಠ ಮಾಡಿ ಕರೀತಾರೆ. ಆದರೆ ತನ್ವಿ, ನೀನು ಈ ಥರ ಸಪ್ಪೆ ಮೋರೆ ಹಾಕ್ಕೊಂಡು ಬರಲ್ಲ ಅಂತ ಅಂದರೆ ಹೇಗೆ, ಬಾ ಬಾ ಅಂತ ಹೇಳಿ ಸಾಂಗ್ ಹಾಕ್ತಾರೆ. ಆಗ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರೆ ಈ ಕಡೆ ಒಬ್ಬ ಹುಡುಗ ತನ್ವಿನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ನಂತರ ಆ ಹುಡುಗ ತನ್ವಿ ಹತ್ರ ಬಂದು, ತನ್ವಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ಯಾ ತನ್ವಿ, ನೀನು ಡ್ಯಾನ್ಸ್ ಮಾಡೋದನ್ನ ನೋಡೋಕೆ ತುಂಬ ಖುಷಿ ಆಗ್ತಾ ಇದೆ, ಡ್ಯಾನ್ಸ್ ಇಬ್ಬರು ಒಟ್ಟಿಗೆ ಡ್ಯಾನ್ಸ್ ಮಾಡೋಣ ಬಾ ಅಂತ ಹೇಳಿಬಿಟ್ಟು, ಒಬ್ಬಳೇ ಡ್ಯಾನ್ಸ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಕರೀತಾರೆ. ಆವಾಗ ಆವಾಗಲಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಇರಿಟೇಟ್ ಮಾಡ್ತಾ ಇದೆಯಾ, ಸುಮ್ಮನೆ ಹೋಗ್ತಾ ಇರು, ನೀನು ನಿನ್ನಷ್ಟಕ್ಕೆ ನೀನಿರು, ನೀನಿದ್ರೆ ಸರಿ, ಇಲ್ಲ ಅಂತಂದರೆ ಚೆನ್ನಾಗಿರಲ್ಲ ಅಂತ ಹೇಳಿ ತನ್ವಿ ಬೈದ್ಬಿಟ್ಟು ಸ್ವಲ್ಪ ಮುಂದೆ ಹೋಗಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಮತ್ತೆ ಮತ್ತೆ ಅಲ್ಲಿಗೆ ಆ ಹುಡುಗ ಬಂದು ತನ್ವಿ ಕೈ ಹಿಡಿದು ಎಳೆದು, ಬಾ ತನ್ವಿ ಒಟ್ಟಿಗೆ ಡ್ಯಾನ್ಸ್ ಮಾಡೋಣ ಅಂತ ಹತ್ರ ಕೇಳ್ಕೊತಾನೆ. ಆಗ ತನ್ವಿಗೆ ಭಯ ಆಗಿ ಅವನ ಕೆನ್ನೆಗೆ ಒಂದು ಬಾರಿಸ್ತಾಳೆ. ಆಗ ಸು ಆ ಹುಡುಗ ಸುತ್ತಮುತ್ತ ಎಲ್ಲ ನೋಡಿ ತುಂಬಾ ಕೋಪ ಮಾಡ್ಕೊತಾ ಇರ್ತಾನೆ. ಆ ಕಡೆ ಶ್ರೇಷ್ಠ ರೆಡಿಯಾಗಿ ಸೋಫಾ ಮೇಲೆ ಕೂತ್ಕೊಂಡಿರ್ತಾಳೆ. ಆಗ ತಾಂಡವ್ ಅಲ್ಲಿಗೆ ಬಂದ್ಬಿಟ್ಟು, ಶ್ರೇಷ್ಠ ನಾನು ಹೇಳಿದ್ದೇನು, ನೀನು ಮಾಡ್ತಿರೋದೇನು ಅಂತ ಕೇಳ್ತಾಳೆ. ತಾಂಡವ್ ನೀನು ಏನು ಹೇಳ್ದೆ ನಾನು ಅಂತ ಕೇಳ್ತಾಳೆ. ಶ್ರೇಷ್ಠ ಇಷ್ಟು ಬೇಗ ಕೋಪ ಮಾಡ್ಕೊಂ ಇಷ್ಟು ಬೇಗ ಮರ್ತ್ಬಿಟ್ರೆ ಹೇಗೆ ಅಂತ ಕೇಳ್ತಾಳೆ. ಒಳ್ಳೆ ಇವತ್ತು ನನಗೆ ಒಳ್ಳೆ ಮನೆ ಊಟ ತಿನ್ನಬೇಕು ಅಂತ ಆಸೆ ಆಗ್ತಿದೆ, ಹಬ್ಬದ ಊಟ ತಿನ್ನಬೇಕು ಅಂತ ಆಸೆ ಆಗ್ತಿದೆ, ಮಾಡಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ, ಅದೇ ಮೊನ್ನೆ ಆಫೀಸಲ್ಲಿ ತೊಗೊಂಬಂದಿದ್ಯಲ್ಲ ಅದೇ ರತ್ ಅದೇ ಥರ ಸೂಪರಾಗಿರೋಂಥ ಊಟ ರೆಡಿ ಮಾಡು, ಅದ್ರ ಜೊತೆಗೆ ಒಂದು ಸ್ವೀಟ್ ಕೂಡ ಆ್ಯಡ್ ಮಾಡಿದ್ರೆ ಇನ್ನೂ ತು ಸೂಪರಾಗಿರುತ್ತೆ ಅಂತ ಹೇಳ್ತಾನೆ.
ತಾಂಡವ್. ಆಗ ಏನು ಸ್ವೀಟ್ ಬೇರೆನಾ ಅಂತ ಶ್ರೇಷ್ಠ ಗಾಬರಿಯಿಂದ ಕೇಳ್ತಾಳೆ. ಹಾಂ ಶ್ರೇಷ್ಠ, ಅಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದವಳಿಗೆ ಒಂದು ಸ್ವೀಟ್ ಮಾಡೋದು ಕಷ್ಟನಾ, ಮಾಡು ನಾ ಮಾಡಿ ಮಾಡು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಓಕೆನಾ ಅಂತ ಹೇಳ್ತಾನೆ. ಅಲ್ಲ ತಾಂಡವ್, ಈಗ ಆಲ್ರೆಡಿ ಲೇಟ್ ಆಗಿದೆ, ಸಂಜೆ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಮನಸ್ಸಲ್ಲೇ ತಾಂಡವ್ ಹೇಗಾದರೂ ಸಂಜೆ ಅಡುಗೆ ಮಾಡೋಣ ಅಂತ ಒಪ್ಸಿದ್ರೆ ಅಷ್ಟರಲ್ಲೇ ಸುಕೇಶ್ಗೆ ಕಾಲ್ ಮಾಡಿ ಅಲ್ಲಿಂದ ಎಲ್ಲಿಂದ ಊಟ ತರಿಸಿದ್ದು ಅಂತ ಕೇಳ್ಬೋದು ಅಂತ ಶ್ರೇಷ್ಠ ಮನಸ್ಸಲ್ಲೇ ಒಳಗಡೆನೆ ಹೇಳ್ಕೊತಾ ಇರ್ತಾಳೆ. ಆ ಕಡೆ ಈ ಕಡೆ ತಾಂಡವ್ ಏನು ಲೇಟ್ ಆಗಿಲ್ಲ ಶ್ರೇಷ್ಠ, ಇವಾಗಲೇ ಮಾಡು ಅಂತ ಹಠ ಮಾಡ್ತಾನೆ. ಆಗ ತಾಂಡವ್ it's already late, ನಾವಿನ್ನೂ ಬ್ರೇಕ್ಫಾಸ್ಟ್ ಬೇರೆ ಮಾಡಿಲ್ಲ, ಸೊ ಇವಾಗ ಏನಾದರೂ ಆರ್ಡರ್ ಮಾಡೋಣ, ಸಂಜೆ ನಾನು ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ಶ್ರೇಷ್ಠ ಇವಾಗಲೇ ಮಾಡೋಣ, ನನಗೇನು ಹಸಿವು ಆಗ್ತಿಲ್ಲ, ಬಾ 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 ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶ್ರೇಷ್ಠನ ಕೈ ಹಿಡ್ಕೊಂಡು ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತಾನೆ. ತಾಂಡವ್ ಹೋಗಿ ಅಡುಗೆ ಮಾಡು ಅಂತ ಹೇಳಿ ಹೇಳ್ತಾನೆ. ಆಗ ಶ್ರೇಷ್ಠ ಅಡುಗೆ ಮನೆಯನ್ನೆಲ್ಲ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಈ ಕಡೆ ಪೊಲೀಸರೆಲ್ಲರೂ ರೆಸಾರ್ಟ್ಗೆ ಬರ್ತಾರೆ. ಆಗ ಬನ್ನಿರಿ ಇಲ್ಲಿ ಅಂತ ಒಬ್ಬನ ಕರೀತಾರೆ. ಆಗ ಏನು ಸರ್ ಹೇಳಿ ಹೇಳಿ ಸರ್ ಅಂತ ಓಡ್ ಬಂದು ಕೇಳ್ತಾರೆ. ಎಲ್ರಿ ಮ್ಯಾನೇಜರ್, ಕರೆಸ್ರಿ ಅವರನ್ನು, ಬೇಗ ಕರೆಸಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಯಾಕೆ ಸರ್ ಏನಾಯಿತು ಅಂತ ಕೇಳ್ತಾರೆ. ಆಗ ಇನ್ಸ್ಪೆಕ್ಟರ್, ಏನು ರೀ ವರ್ಷಕ್ಕೆ ಆರು ಸರಿ ಕಂಪ್ಲೇಂಟ್ ಬರುತ್ತಲ್ಲ ನಿಮ್ಮ ರೆಸಾರ್ಟಿಂದ, ಇವಾಗ ಏನು ಕರಿತೀರಾ, ನಾನೇ ಹುಡ್ಕೊಂಡು ಹೋಗ್ಲಾ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಸರ್ ನಾನೇ ಕರಿತೀನಿ ಅಂತ ಹೇಳಿ ಆ ಮ್ಯಾನೇಜರ್ನ ಕರೀತಾರೆ. ಮ್ಯಾನೇಜರ್ ಬರ್ತಾರೆ. ಏನು ಸರ್ ಯಾಕೆ ಏನಾಯಿತು ಅಂತ ಸರ್ ಅಂತ ಕೇಳ್ತಾರೆ. ಸಾಹೇಬ್ರಿಗೆ ಒಂದು ಜ್ಯೂಸ್ ತೊಗೊಂಡು ಬಾ ಅಂತ ಹೇಳ್ತಾರೆ. ಆಗ ಇನ್ಸ್ಪೆಕ್ಟರ್ ಜ್ಯೂಸ್ ಏನು ಬೇಡ, ನೀವು ಒಂದ್ಸರಿ ಸುಧಾರಿಸ್ಕೊಳ್ಳಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಯಾಕೆ ಸರ್ ಏನಾಯಿತು ಅಂತ ಮ್ಯಾನೇಜರ್ ಕೇಳ್ತಾರೆ. ಏನಾಯಿತು ಅಂತ ಬೇರೆ ಕೇಳ್ತೀರಾ, ಯಾಕೆ ನಿಮಗೆ ಗೊತ್ತಿಲ್ವಾ, ಆಲ್ರೆಡಿ ತುಂಬ ಸರಿ ವಾರ್ನ್ ಮಾಡಿದ್ದೀನಿ, ಇನ್ನು ಮುಂದೆ ನನ್ನ ಕೈಯಲ್ಲಿ ಆಗಲ್ಲ, ಇಲ್ಲಿ ಅಕ್ಕಪಕ್ಕ ಎಲ್ಲ ಒಂದೇ ಕಂಪ್ಲೇಂಟ್, ಇಲ್ಲಿ ನೆಮ್ಮದಿಯಾಗಿರೋಕ್ಕಾಗ್ತಿಲ್ಲ ಅಂತ, ಇನ್ನು ಇನ್ನು ಒಂದು ಕಂಪ್ಲೇಂಟ್ ಬಂದ್ರೂ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಇಡೀ ರೆಸಾರ್ಟ್ನ ಸೀಲ್ ಮಾಡ್ತೀನಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಹಾಗೆ ಅವ್ರ ಕಣ್ಣು ಅಲ್ಲಿ ಹುಡುಗರು ಮಾತು ಹುಡುಗರು ಮತ್ತು ಹುಡುಗಿಯರು ಮಾತಾಡ್ತಾ ಇರ್ತಾರೆ, ನಿಂತ್ಕೊಂಡು ಏನೋ ಮಾತಾಡ್ತಾ ಇರ್ತಾರೆ. ಆ ಕಡೆ ಗಮನ ಹೋಗುತ್ತೆ. ಅವ್ರ ಹತ್ರ ಬಂದು ನಂತರ ಇನ್ಸ್ಪೆಕ್ಟರ್ ರೀ ಗಂಗಾಧರ್ ಇವರೆಲ್ಲ ಯಾರು ಚೆಕ್ ಮಾಡ್ರಿ ಅಂತ ಹೇಳ್ತಾರೆ. ನೋಡೋಕೆ ತುಂಬ ಚಿಕ್ಕ ಚಿಕ್ಕ ಹುಡುಗರ ಥರ ಹುಡುಗಿರ್ ಥರ ಕಾಣಿಸ್ತಾ ಇದ್ದಾರೆ, I D check ಮಾಡಿಕೊಂಡು ಮಾಡಿ ಕ ಮಾಡೋಣ ಕರ್ಕೊಂಬನ್ನಿ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಒಂದು ಕಡೆ ಹೋಗಿ ಇನ್ಸ್ಪೆಕ್ಟರ್ ಕೂತಾಗ ಆ ಹುಡುಗರು ಮತ್ತು ಹುಡುಗಿರು ಎಲ್ಲರೂ ಬಂದು ಇನ್ಸ್ಪೆಕ್ಟರ್ ಮುಂದೆ ಕುತ್ಕೊಳ್ ನಿಂತ್ಕೊಳ್ತಾರೆ. ಏನ್ರಿ ಎಲ್ಲ ಟೀ ಟೀನೇಜರ್ಸ್ನೆಲ್ಲ ಕರೆಸಿ ಪಾರ್ಟಿ ಮಾಡೋಕೆ ಬಿಟ್ಟಿದ್ದೀರಲ್ಲ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಮ್ಯಾನೇಜರ್, ಸರ್ ಇವರೆಲ್ಲ ಮೈನರ್, ಹಾಗೆ ಇವರ ಮನೆಯವರು ಕನ್ಸಲ್ಟ್ ಲೆಟರ್ ಕೂಡ ತೊಗೊಂಡು ಬಂದಿದ್ದಾರೆ, ನಾನು ರೆಸಾರ್ಟ್ ಒಳಗೆ ಬಿಟ್ಕೊಂಡು ಬಿಟ್ಟಿರೋದು ಅಂತ ಮ್ಯಾನೇ ಮ್ಯಾನೇಜರ್ ಹೇಳ್ತಾರೆ. ಬರೀ ಮೈನರ್ಸ್ಗೆ ಇಲ್ಲಿ ಪಾರ್ಟಿ ಮಾಡೋಕ್ಕೆ ಹಲೋ ಹಲೋ ಮಾಡಬಾರ್ದು ಅಂತ ನಾನು ಅವತ್ತೇ ಹೇ ವಾರ್ನಿಂಗ್ ಕೊಟ್ಟಿದ್ದೆ ತಾನೇ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಸರ್ ಅವರ ಅಪ್ಪ ಅಮ್ಮನೇ ಒಪ್ಕೊಂಡಿದ್ದಾರೆ ಅಂದಮೇಲೆ ನಾನು ಏನು ಮಾಡೋಕ್ಕಾಗತ್ತೆ ಅಂತ ಮ್ಯಾನೇಜರ್ ಹೇಳ್ತಾರೆ. ರೂಲ್ಸ್ ಏನು ರೂಲ್ಸು ಇದೆ ಅನ್ನೋದನ್ನು ನಾನು ಹೇಳಬೇಕು, ನೀವಲ್ಲ.
ನಾನು ಇಲ್ಲೇ ವಾರ್ನಿಂಗ್ ಕೊಡೋಣ ಅಂತ ಇದ್ದೆ, ಬಟ್ ಇವಾಗ ಯಾರನ್ನೂ ಬಿಡಲ್ಲ. ಮನೆಗೆ ಫೋನ್ ಮಾಡಿ ಪೇರೆಂಟ್ಸ್ನ ಕರೆಸೋವರೆಗೂ ನಾನು ಯಾರನ್ನೂ ಬಿಡಲ್ಲ. ಚಂದ್ರಕಾಂತ್, ಲತಾ ಎಲ್ಲರೂ I D check ಮಾಡಿ ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ ಇಬ್ಬರು ಕಾನ್ಸ್ಟೇಬಲ್ ಹೋಗ್ಬಿಟ್ಟು ಈ ಮಕ್ಕಳು ಹುಡುಗಿರು ಎಲ್ಲರೂ I D check ಮಾಡ್ತಾ ಇರ್ತಾರೆ. ನಂತರ ಕಾನ್ಸ್ಟೇಬಲ್ ಬಂದು ಎಲ್ಲರೂ ಮೈನರ್ ಇದ್ದಾರೆ ಅಂತ ಹೇಳ್ತಾರೆ. ನಂತರ ಇನ್ಸ್ಪೆಕ್ಟರ್ ಸರಿ ಏನು ಕನ್ಸೆ ಎಲ್ರದ್ದು ಕನ್ಸೆಂಟ್ ಲೆಟರ್ ಚೆಕ್ ಮಾಡಿ ಎಲ್ರದ್ದು ಕನ್ಸೆಂಟ್ ಲೆಟರ್ ತೊಗೊಂಡು ಬನ್ನಿ ಅಂತ, ಇಮಿಡಿಯೇಟಾಗಿ ತೊಗೊಂಬರ್ಬೇಕು ಅಂತ ಹೇಳಿ ಹೇಳ್ತಾರೆ. ಇನ್ಸ್ಪೆಕ್ಟರ್ ಹೇಳ್ತಾರೆ, ಸರಿ ಸರ್ ತೊಗೊಂಬರ್ತೀನಿ ಅಂತ ಹೇಳಿ ಮ್ಯಾನೇಜರ್ ಹೋಗಿ ಲೆಟರ್ ತೊಗೊಂಡು ಬರ್ತಾರೆ. ಈಗ ತನ್ವಿ ಮನಸ್ಸಲ್ಲೇ ದೇವರು ದೇವ್ರ ಹತ್ರ ಬೆ ಕೇಳ್ಕೊತಿರ್ತಾಳೆ, ಯಾಕೆ ಈ ಥರ ಆಗ್ತಾಯಿದೆ ದೇವರೇ, ಏನು ಮಾಡ್ತಾರೆ ಅಂತ ಗೊತ್ತಾಗ್ತಾನೇ ಇಲ್ಲ, ಇನ್ನೂ ಏನ ಏನಾಗುತ್ತೋ, ಅಮ್ಮನಿಗೆ ಅಪ್ ಪಪ್ಪಂಗೆ ಗೊತ್ತಾಗದೇ ಇದ್ದರೆ ಸಾಕು, ಆ ಥರ ನೋಡ್ಕೊಳ್ಳಪ್ಪ ಅಂತ ಪ್ಲೀಸ್ ಅಂತ ಮನಸ್ಸಲ್ಲೇ ಬೇಡ್ಕೊಂಡು ನಂತರ ಸರ್ ನಾವೆಲ್ಲ ಪರ್ಮಿಷನ್ ತೊಗೊಂಡೇ ಬಂದಿದ್ದೀವಿ ಸರ್ ಅಂತ ತನ್ವಿ ಹೇಳ್ತಾಳೆ. ಆಗ ಇನ್ಸ್ಪೆಕ್ಟರ್, ನೀವು ಪರ್ಮಿಷನ್ ತೊಗೊಂಡು ಬಂದಿದ್ದೀರಾ ನಿಜ, ಆದರೆ ಇಲ್ಲಿ ಪರ್ಮಿಷನ್ ತೊಗೊಂಡು ಇಲ್ಲಿ ಮೈನರ್ಸ್ಗೆ ಅಲೋ ಇಲ್ಲ, ನಾನೇ ಖುದ್ದಾಗಿ ನಿಮ್ಮೆಲ್ಲರ ಮನೆಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತೀನಿ, ಏನಾದರೂ ಸ್ಕ್ಯಾಮ್ ಆಗಿದ್ದರೆ ಆಮೇಲೆ ನಿಮ್ಮನ್ನು ವಿಚಾರಿಸ್ಕೊಳ್ತೀನಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಹಾಗೆ ಮ್ಯಾನೇಜರ್ ಮ್ಯಾನೇಜರ್ ತೊ ಫೈಲ್ನ ತೊಗೊಂಬರ್ತಾರೆ. ಫೈಲ್ ತೊಗೊಂಬಂದು ಓಪನ್ ಮಾಡಿಕೊಂಡು ಇಲ್ಲಿ ಕನ್ಸೆಂಟ್ ಲೆಟರ್ ಯಾರ್ಯಾರ್ದಿದೆ ಅವರೆಲ್ಲರ ಮನೆಗೂ ಫೋನ್ ಮಾಡಿ ಇಲ್ಲಿ ಕರೆಸಿ, ನಾನು ಅವ್ರ ಹತ್ರ ಮಾತಾಡಬೇಕು, ಇಲ್ಲೇ ಮಾತಾಡ್ತೀನಿ, ಆಮೇಲೆ ಬೇಕಾದರೆ ಅವರನ್ನೆಲ್ಲ ಬಿಟ್ಟು ಕಳಿಸ್ತೀನಿ, ಕಳಿಸಿದ್ರೆ ಆಯಿತು ಅಂತ ಹೇಳ್ತಾರೆ. ನೋಡಿ ನಿಮ್ಮ ಮನೆಯವರೆಲ್ಲ ಬರೋವರೆಗೂ ನೀವು ಯಾರೂ ಇಲ್ಲಿಂದ ಹೊರಡೋ ಹಾಗಿಲ್ಲ ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ತನ್ವಿಗೆ ಭಯ ಶುರು ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.